ಹಾಯ್ ಫ್ರೆಂಡ್ಸ್, ಹೆಂಗದಿರಿ? ಆರಾಮದಿರಿ ಅಂತ ಭಾವಿಸ್ತೀನಿ. ನಾನು ಸಹ ಆರಾಮದೇನು. ನನ್ನ ವಿಡಿಯೋನ ಯಾರು ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ್ರೆ ಕಮೆಂಟ್ ಮಾಡ್ರಿ. ಅಲ್ಲ ಶಾಂತಕ, ಎಲ್ಲ ವಿಡಿಯೋದ್ರಾಗ ಸಬ್ಸ್ಕ್ರೈಬ್ ಮಾಡ್ಕೊ ಸಬ್ಸ್ಕ್ರೈಬ್ ಮಾಡ್ಕೊ ಅಂತೆಲ್ಲ, ಅದ್ ಮಾಡ್ಕೋದ್ರಿಂದ ಏನಾಕತಿ? ನಾ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಬರ್ತೈತಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಓ ಹೌದೇನಾ? ಆಯ್ತು ತಗೋರಪ್ಪ, ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. ಅತ್ತೆ ಟೀ ತಗೋರಿ. ಗಿರಿಜಿ, ನನಗನ್ಸಿತ್ತು ಇವತ್ತು ಚಾ ಬರಂಗಿಲ್ಲ, ಪುಣ್ಯ ಬತ್ತವ. ಗಪ್ಲೆ ಪಾರಕ ಕೇಳ್ಸತ್ತು. ಹಾ ಕೊಡವ, ಅವರಿಬ್ಬರಿಗೂ ಕೊಡು, ನಂಗೂ ಕೊಡು. ಸರಿ ಅತ್ತೆ. ಅಂಟಿ ತಗೋರಿ. ಪಾರಕ ಗಿರ್ಜಿ ಕುಡಿದ್ ನೋಡ್ರಿ, ಚಾ ಕುಡಿದ್ ನೋಡ್ರಿ. ನಾನು ಸೊಸಿ ಮಾಡ್ದ ಚಾ ಹೆಂಗಾಗಿತ್ತು ನೋಡ್. ಬೆಂಗಳೂರು ಬೆಂಗಳೂರು ಚಾ ನಿಮ್ ಜಲಮ್ದಾಗ್ರ ಕುಡಿದಿರನ? ಬೆಂಗಳೂರದವ್ರು ಮಾಡಿದ ಚಾ. ಹ್ಮ್ ಹೌದ್ ಬಿಡವ. ಗಿರ್ಜಿ ಕುಡಿದ್ ನೋಡುವ ಚಾ. ಯಾಕ್ರಿ ಗಿರ್ಜಿ, ಏನಾತ ಹಂಗ್ಯಾಕ್ ಬಾಯ್ ತೆಗದ್ದಿ? ನೀವೇನ ಕುಡ್ದಿಲ್ಲೇನ? ಯಾಕ ಏನಾತು? ಕುಡಿದ್ ನೋಡ ಶಾಂತಕ್ಕ, ಸೂಪರ್ ಸೂಪರ್ ಆಗೈತಿ. ಇಂಥ ಚಾ ನನ್ ಜಲಮ್ದಾಗ ಕುಡ್ದಿಲ್ಲ. ಹೌದಾ ಗಿರ್ಜಿ, ಅದ್ ಚಲೋ ಆಗೈತಿ. ಹ್ಮ್ ಮತ್ತೆ ಸುಳ್ಳು ಆತನ ಕುಡಿದ್ ನೋಡ್ ಪಾರಕ. ನೀನು ಕುಡಿಯ? ಏನ ಕುಡಿತನ್ಪ ಇಲ್ಲ, ನೀವು ಕುಡೀರಿ ಅವ. ಹಿಂಗ್ಯಾಕ್ ಮಾಡೈತದ? ಹ್ಮ್ ಶಾಂತಕ್ಕ ಏನಿದೆ? ಏ ಏನಿದ? ಚಾಕ್ ಯಾರು ಉಪ್ಪು ಹಾಕ್ತಾರ? ಯಾರು ಕಲ್ಸಿದಾರ ನಿಂಗೆ ಚಾ? ಉಪ್ಪ ಇಲ್ವಲ್ಲ ಅತ್ತೆ, ಶುಗರೇ ಹಾಕಿದೀನಿ. ಶುಗರ್ ಅಲ್ಲದ ಬಿ ಪಿ. ಈಗ ಗೊತ್ತಾತೇನ ನಾ ಯಾಕೆ ಹಿಂಗ್ ಮಾಡಿನತ? ಏನ ಅಂತಕನ ಮೊದಲೇ ಯಾಕೆ ಹೇಳಿಲ್ಲ? ಹ್ಮ್ ಮೊದಲೇ ಹೇಳಿನಂದ್ರ ನನಗಾಗಿರೋ ಪರಿಸ್ಥಿತಿ ನಿಮ್ಗೆ ಆಗ್ತಿರ್ಕಿಲ್ಲಲ್ಲ, ಅದಕ್ ನಾ ಹೇಳಿಲ್ಲ. ಹೆಂಗೆ ನಾವು ಶಾಂತಕ್ಕ ಏನಿದೆ? ಏ ನನಗೇನ್ ಗೊತ್ತಾ? ಅಲ್ಲ ದೀಪಾ, ಸಕ್ರಿಗೆ ಯಾರು ಉಪ್ಪು ಹಾಕ್ತಾರೇನ? ಅಯ್ಯೋ ಅತ್ತೆ ಇಲ್ಲ, ನಾನು ಉಪ್ಪು ಹಾಕಿಲ್ಲ, ನಾನು ಶುಗರೇ ಹಾಕಿದ್ದು. ನೀವೇ ಅಂದ್ರಲ್ಲ ಗ್ರೀನ್ ಡಬ್ಬ ಅಂತ, ಆ ಡಬ್ಬಿಂದ ಹಾಕಿದ್ದು. ಅಲ್ಲಿ ಯಾರ್ದಿದ್ದು ಯವ್ವ ನಮ್ಮವ್ವ? ಅತ್ತೆ ಎರಡು ಕಲರ್ ಸೇಮ್ ಐತಲ್ವಾ, ಅದಕ್ಕೆ ಅದೇ ಇರ್ಬೋದು ಅಂತ ಹಾಕದಪ್ಪ. ಶಾಂತಕ, ನಿನ್ ಮಗನ್ ಭಾಳ ಅಂದ್ರೆ ಭಾಳ ಕಷ್ಟ ಇದಾವ ಈಕಿ ಜೊತೆ ಈಗೋದು. ಏನ ನೀನ ಒಂದು ಚಾ ಮಾಡಕ್ ಬರಂಗಿಲ್ಲ ಅಂದ್ರೆ ಎಂತ ಅನ್ ಮಗಳ ನೀ? ನಿಮ್ಮ ಅವ್ವ ಅಪ್ಪ ಇದನ್ನ ಕಳ್ಸಿದಾರೇನ? ಅಯ್ಯೋ ಅತ್ತೆ, ನಾ ಏನ್ ಬೇಕಂತ ಮಾಡಿಲ್ಲ ಅತ್ತೆ, ಯಾಕೆ ಬೈತಾ ಇದ್ದೀರಾ? ಹೋಗು ಶಾನೆದಿ ಹೋಗ, ಏನ್ರ ಕೆಲಸ ಇದೆ ನೋಡ್ಕೋ ಹೋಗ್. ಹೊಸ ಸುಶಿ ಐತಿ ಹೊಸ ಸುಶಿ ಐತಿ ಅನ್ನೋ ತಲಿ ಮೇಲೆ ಬಂದು ಕುಂದತಿ ಹೋಗ. ಏ ಶಾಂತಕ, ಇರ್ಲಿ ಬಿಡ, ಪಾಪ ಏನ್ ತೀದಿಲ್ಲ ಅದಕ್ಕ, ಏನ್ ತೀದಿಲ್ಲ ಬಿಡ ಗಿರ್ಜಿ. ನಾನು ಇರ್ಲಿ ಬಿಡ ಇರ್ಲಿ ಬಿಡ, ಪಾಪಿನ ಹೊಸಾದೈತ ನಾ ಬಿ ಗಪ್ಪ ಕುಟ್ಟನ. ಮೂರ್ ದಿನ ಆತಿಗ್ ಬಂದ. ಹಾ ಅಡ್ಗೆ ಮನ್ಯಾಗ ಸಕ್ರೆ ಡಬ್ಬಿ ಎಲ್ಲೈತ್ ಗೊತ್ತಿಲ್ಲ, ಉಪ್ಪಿನ ಡಬ್ಬಿ ಎಲ್ಲೈತ್ ಗೊತ್ತಿಲ್ಲ, ಹಾ ಒಲಿ ಅಂದ್ರೆ ಏನ್ ಗೊತ್ತಿಲ್ಲ. ಹಿಂಗಾದ್ರೆ ಹೆಂಗ್ ಬಾಳೆ ಮುಂದ? ನನ್ ಜೊತೆ ಒಂದ್ ಹಿಂಗಂದ್ರ ನನ್ ಮಗನ್ ಜೊತೆನೂ ಹಂಗ. ಪಾಪ ಅದ್ ಮಧ್ಯಾಹ್ನ ಬಂದ್ ಊಟ ಮಾಡಿಲ್ಲ, ಹಂಗ ಹೋತ. ಊಟ ಇರ್ಬೇಕನ್ನೋದಿಲ್ಲ ಆಕಿಗೆ. ಅತ್ತೆ ಪ್ಲೀಸ್, ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ನಂಗೆ ಹೇಳಿ. ಹೀಗೆ ಜನನ್ ಮುಂದೆಲ್ಲ ನಂಗೆ ಬೈಯಕ್ ಹೋಗ್ಬೇಡಿ, ನಂಗೆ ಇಷ್ಟ ಆಗಲ್ಲ. ಹಂಗೇನಿಲ್ಲವಾ, ನಮಗೂ ಅರ್ಥ ಆಕೇತಿ. ಹಾ ನಾವೇನ ಜನ ಅಂತ ತಿಳ್ಕೊಬೇಡ ನೀ, ನಾವ ಅಕ್ಕಿನ ಖಾಸ ಖಾಸ ಗೆಳತಿಯರದವ. ಇರ್ಲಿ ಬಿಡ, ನಿಂಗ ತಿಳಿದಿಲ್ಲ ಅನಿಸ್ತೈತಿ, ನೆಕ್ಸ್ಟ್ ಟೈಮ್ ಹಿಂಗ್ ಮಾಡ್ಬೇಡ. ಹಾ ಇರ್ಲಿ ಬಿಡದೀಪ.
ನೀ ಏನ್ ಬೇಜಾರ್ ಆಗ್ಬೇಡವ, ನಮ್ ಶಾಂತಕ ಸ್ವಲ್ಪ ಹಂಗ ಪ್ರೀತಿ ಮಾಡಕತ್ತ ಅಂದ್ರ ಫುಲ್ ಪ್ರೀತಿ ಮಾಡ್ತಾಳ. ಸಿಟ್ ಬಂತಂದ್ರ ಹಿಂದ ಮುಂದ ನೋಡಂಗಿಲ್ಲ, ಬಾಯಿಗೆ ಬಂದಿದ್ದೆಲ್ಲ ಬೈತಾಳ. ಇರ್ಲಿ ತಗೋ, ನೀನ ಇನ್ನೊಂದ್ಸತಿ ಹಿಂಗ್ ಮಾಡಕ್ ಹೋಗ್ಬೇಡ. ಹಾ, ಎಲ್ಲಾ ಅಡಿಗೆ ಮನ್ಯಾಗ ಹೋಗಿ ಕೇಳ ನಿಮ್ಮ ಅತ್ತಿನ, ಇಲ್ಲಿ ಯಾವ್ಯಾವ ಏನೇನ ಯಾವ ವಸ್ತು ಎಲ್ಲೈತಿ ಎಲ್ಲ ಸ್ವಲ್ಪ ತಿಳ್ಕೊ. ಹಾ, ಇನ್ನೊಂದ್ಸರಿ ಹಿಂಗ್ ಮಾಡ್ಬೇಡ ಏನ? ನಿಂಗೆ ಅಡಿಗೆ ಮಾಡಕ್ ಬರ್ತೈತಿ? ಹ್ಮ್, ಚಾನೇ ಹಿಂಗ್ ಮಾಡಿದ, ಇನ್ ಅಡಿಗೆ ಹೆಂಗ್ ಮಾಡ್ತಾಳೆ ಆಮೇಲೆ. ಹಂಗೇನಿಲ್ಲ ಅತ್ತೆ, ನಾನು ಬೇಕಂತ ಮಾಡಿಲ್ಲ, ಸಾರಿ ಅತ್ತೆ, ನೆಕ್ಸ್ಟ್ ಟೈಮಿಂದ ಹಿಂಗಾಗಲ್ಲ, ಪ್ಲೀಸ್ ನೀವು ಬೇಜಾರು ಮಾಡ್ಕೋಬೇಡಿ. ಶಾಂತಕ ಇರ್ಲಿ ಬಿಡ್ಲಾ, ಯಾಕ ಹುಡುಗಿನ ಬೈತಿ? ಆಕಿನ್ ಬೇಕಂತ ಮಾಡಿದಾಳೆ ಆಕಿ ಗೊತ್ತಾಗಿಲ್ಲ. ಮತ್ ನೀ ಯಾಕ ಸೇಮ್ ಸೇಮ್ ಕಲರ್ ಡಬ್ಬಿ ಗೊತ್ತಂದಿ? ಒಂದ್ ತ್ರೋಗ್ ಸಕ್ರಿ, ಒಂದ್ ತ್ರೋಗ್ ಉಪ್ಪು ಹಾಕಿದಿ. ಬ್ಯಾರೆ ಕಲರ್ ತ್ರೋಗ ಡಬ್ಬಿ ಇರ್ತೈತ್ಲಾ, ಒಂದ್ ಕಲರ್ ಬ್ಯಾರೆ ತ್ರೋಗ ಸಕ್ರಿ ಹಾಕ್ಬೇಕು, ಇನ್ನೊಂದ್ ಕಲರ್ ಬ್ಯಾರೆ ತ್ರೋಗ ಉಪ್ಪು ಹಾಕ್ಬೇಕು. ನೀ ಎರಡು ಕಲರ್ ಡಬ್ಬಿ ತ್ರೋಗ್ ಸೇಮ್ ಸಕ್ರಿದ ಮತ್ತೆ ಉಪ್ಪು ಹಾಕಿದಿ. ಪಾಪ ಅದಕ್ಕೆ ಏನ್ ಗೊತ್ತಾಗಿಲ್ಲ, ಅಕ್ಕಿಂದು ಏನ್ ತಪ್ಪಿಲ್ಲ ತಗೋ. ಏನ್ ಒಂದ್ಸರಿ ಹಂಗಾಗೈತಿ, ಇನ್ನೊಂದ್ಸತಿ ಏನ್ ಹಂಗ ಮಾಡ್ತಾರೇನ? ಹೌದಾ ಶಾಂತಕ್ಕ, ಯಾರನ್ ಬೇಕಂತ ಮಾಡ್ತಾರೇನ? ಹಾ, ಇಲ್ ತಗೋ, ಹೊಸಾಗೈತಿನ ಪಾಪ ಬೆಂಗಳೂರು ಐತವ, ಹಳ್ಯಾಗ ನಮ್ಮ ಮಂದಿ ತ್ರೋಗ ಹೊಂದ್ಕೊಳಕ್ ಸ್ವಲ್ಪ ತ್ರಾಸ ಆಕೈತಿ. ಹಾ, ಸ್ವಲ್ಪ ದಿನ ಹತ್ತೈತಿ, ಹಂಗ ಹೊಂದಿಸ್ಕೊಂಡ್ ಹೋಗ್ಬೇಕವ. ನಾವೇನೆಲ್ಲ ಬರ್ಬೇಕಾದ್ರೆ ಕಲ್ತ್ ಬಂದಿದ್ವು ಏನ? ಇನ್ ಮುಂದೆಲ್ಲ ನೀನ ಕಲಿಸ್ಬೇಕಿಲ್ಲೋ ಆಕಿಗೆ? ನೀನ ಹಿಂಗ್ ಬಯಾಕತ್ರ? ಹಾ, ಹಂಗ ಇನ್ನೊಬ್ರ ಮುಂದೆ ಬಯಾಕ್ ಹೋಗ್ಬೇಡ. ನಮ್ ಮುಂದೆ ಆಯ್ತದ ಆಯ್ತು, ಇನ್ನೊಬ್ರು ಯಾರೇ ಬೇರೆದವ್ರು ಬರ್ತಾರಲ್ಲ ಅವ್ರ ಮುಂದೆಲ್ಲ ಬಯಾಕ್ ಹೋಗ್ಬೇಡ. ನಿಮ್ ಮನಿ ಒಬ್ರು ನೀವ ತೆಗ್ದಂಗ ಆಕೈತಿ. ನಿಮ್ ಅತ್ತಿ ಸೊಸಿ ಜಗಳ ಮನಿ ಒಳಗ ಇರ್ಲಿ, ಹೊರಗಿನ ತನ ತರಾಕ್ ಹೋಗ್ಬೇಡ್ರಿ. ಹಂಗಲ್ಲ ಪಾರಕ. ಹ್ಮ್, ಇರ್ಲಿ ಬಿಡ. ದೀಪಾ, ತಪ್ಪಾತ್ವಾ? ನಾನು ಹಿಂಗ್ ಬೈಬಾರ್ದಾಗಿತ್ತು, ಏನೋ ಸಿಟ್ನ್ಯಾಗ ಬೈದ್ನಿ, ಮನ್ಸಿಗೆ ಹಚ್ಕೋಬೇಡ ನಾವ. ಅಯ್ಯೋ ಅತ್ತೆ, ನೀವ್ ಯಾಕೆ ಸಾರಿ ಕೇಳ್ತೀರಾ? ಹಂಗೇನಿಲ್ಲ, ನಂದೇ ತಪ್ಪಲ್ವಾ, ನೀವು ಬೈದಿದ್ದೇನು ತಪ್ಪಿಲ್ಲ, ನಾನೇ ತಿದ್ಕೊಂತೀನಿ. ನೆಕ್ಸ್ಟ್ ಟೈಮ್ದಿಂದ ಈ ತರ ತಪ್ಪು ಮಾಡಲ್ಲ, ಓಕೆನಾ? ನೋಡ್ ಶಾಂತಕ, ಇಂಥ ಸೊಸಿ ಯಾರಿಗೆ ಸಿಗ್ತೈತಿ? ಹಾ, ಬೆಂಗಳೂರ್ದ ಇದ್ದು ಬಿ ಇಷ್ಟೆಲ್ಲ ಬೈಸ್ಕೊಂಡ್ ನಿಂತಾಕ ಮತ್ತೆ ಇರ್ಲಿ ಬೇಡ ಅಂತ ನಂದೇ ತಪ್ಪೈತಂತ ಅಂದ್ರ ನೀನು ಪುಣ್ಯನ ಮಾಡಿದಿ. ಚಲೋ ಸೊಸಿ ಐತಿ, ಹೊಂದಿಸ್ಕೊಂಡ್ ಹೋಗ ಏನ? ಅಯ್ಯ ಹಡ್ಬಿಟ್ಟಿ, ನನ್ ಸೊಸಿಗೆ ನಾ ದಿನ ಬೈತಾನೇನ? ನಂಗೆ ಗೊತ್ತಿದ್ದ ನನ್ ಸೊಸಿನ ಹೆಂಗ್ ನೋಡ್ಕೊಳ್ಳೋದು. ಹ್ಮ್, ಗಿರ್ಜಿ ಗಪ್ ಕುಂದವ ಇನ್ನ, ಯಾಕೋ ಗಾಡಿ ಉಲ್ಟಾ ಹೊರಂಗ್ ಕಾಣೈತಿ. ದೀಪಾ ಹೋಗ್, ಇದ ಎಲ್ಲ ಚಾ ಚಲ್ಲ ಮತ್ ಬ್ಯಾರೆ ಚಾ ಮಾಡ್ಕೊಂಬರೋ. ಏ ಶಾಂತಕ ಬೇಡ, ಚಾ ಏನ್ ಬೇಡ, ಮತ್ತೆ ಯಾವಾಗ ಬರ್ತೇವು ಅವಾಗ ನಾಷ್ಟನ ಮಾಡಿ ಹೋಗ್ತೇವು. ಹಾ, ಈಗ ಟೈಮ್ ಆಗೈತವಾ, ನಾವು ಹೋಗ್ತೇವ್ ಮನೆಗೆ, ಮತ್ ನಮ್ ಗನ್ಗಳು ಹಾದಿ ನೋಡ್ತಿರ್ತಾವ. ಹೂರ ಶಾಂತಕ, ನಾನು ಹೋಗ್ತಾನ. ಈಗ ನನ್ ಮಗ ಬರೋ ಟೈಮ್ ಆತ್ ಸಾಲಿಂದ, ಅವಂಗ್ ಚಾ ಕೊಡ್ಲಿಲ್ಲ ಅಂದ್ರೆ ಜಗಳ ಮಾಡಕ್ ನಿಲ್ತಾನ. ಹ್ಮ್, ಆಯ್ತ್ ತಗೋರಿ. ಇದೆಲ್ಲ ಏನ್ ಯಾರ ಮುಂದೆ ಹೇಳ್ಕೊತ್ಕೊಂಡ್ ಬೇರೆ ನೀವು ಹೊರಗ. ಶಾಂತಕ, ನಾ ಯಾವಾಗ ಏನ್ರ ಹೇಳಿದೇವೇನ? ಹಂಗಲ್ಲ ಪಾರಕ, ಏನ್ ಒಂದ್ ಮಾತ. ಹ್ಮ್, ಆಯ್ತ್ ತಗೋ. ದೀಪಾ, ನೆಕ್ಸ್ಟ್ ಟೈಮ್ ಅಡಿಗೆನ ಮಾಡ, ಊಟ ಮಾಡ ಬರ್ತಾವ ಏನ? ಸರಿ ಆಂಟಿ, ಆಯ್ತು ತಗೋ ದೀಪಾ, ನಾವೇನ್ ಬರ್ತವೇನ? ಬಂದಿದ್ದೀರಾ ಅಲ್ಲ, ಮತ್ತೆಲ್ಲಿ ಬರ್ತೀರಾ? ನಾವ ಮನೆಗೆ ಹೋಗಿ ಮತ್ ನೆಕ್ಸ್ಟ್ ಟೈಮ್ ಬರ್ತೇವಿ ಅಂದೆ. ಓ ಹಂಗ, ಸರಿ ಆಂಟಿ, ಹೋಗ್ಬಿಟ್ ಬನ್ನಿ. ಶಾಂತಕ ನೀನ ಬಾ ವೈನ, ಅಡ್ಡಾಡ್ಕೋತ ನಮ್ಮ ಮನೆ ತಕ. ಇನ್ನೇನ್ ಕೆಲಸ ಒಂದು ತಪ್ಪಿತ್ತು, ಸೊಸಿ ಬಂದಾಳ ಎಲ್ಲ ಮಾಡ್ಕೋತಾವು ಏನ, ಅಡ್ಡಾಡ್ಕೋತ ಬಾ ನಮ್ಮ ಮನೆ ತಕ.
ಅತ್ತೆ, ನನ್ನ ಹೊಸ ಸೀರೆ ಇದೆಯಲ್ಲ, ಆ ಸೀರೆದು ಬ್ಲೌಸ್ ಹೊಲಿಸ್ಬೇಕಾಗಿತ್ತತ್ತೆ. ಇಲ್ಲಿ ಯಾರು ಹೊಲಿತಾರೆ? ಹೌದನಾ? ನಮ್ ಗಿರಿಜ ಇಲ್ಲೇ, ಆಕೆ ಹೊಲಿತಾಳ. ಓ ಹೌದಾ? ಹೌದಾ, ನಾನೇ ಹೊಲಿತಾನ. ಇದ್ರ ಹೊಲ್ಕೊಂಬರ್ತಾನ. ನೀವೇ ಹೊಲಿತೀರಾ ಆಂಟಿ? ಓ ಹೌದಾ, ಸರಿ. ನನ್ನ ಬ್ಲೌಸು ಹೇಗೆ ಹೊಲಿಬೇಕಂದ್ರೆ ಬೋಟ್ ನೆಕ್ಕು ಮತ್ತು ಪ್ರಿನ್ಸೆಸ್ ಕಟ್ಟು ಹೊಲಿತೀರಾ? ಏನೇ ಬೋಟ್ ನೆಕ್ಕ ಹಂಗಂದ್ರ? ಅಯ್ಯೋ ಆಂಟಿ, ಬೋಟ್ ನೆಕ್ ಅಂಟಿ ಹಿಂದೆ ನಾಟ್ ಇರತ್ತೆ, ಹಿಂದೆ ರೌಂಡ್ ಎಲ್ಲ ಇರತ್ತಲ್ಲ ಆ ಥರ. ಯವ್ವ, ಇಂಥವು ಯಾವ ಹೊಲ್ಸ್ಕೊಳಂಗಿಲ್ಲವ ಇಲ್ಲಿ, ನಂಗೆ ಗೊತ್ತಿಲ್ಲ ಹಂಗಂದ್ರೆ ಏನಂತ. ಅಯ್ಯೋ ಹೌದಾ, ನಿಮಗೆ ಬೋಟ್ ನೆಕ್ ಅಂತ ಗೊತ್ತಿಲ್ವಾ? ಮತ್ತೆ ಹೇಗೆ ಹೊಲಿತೀರಾ ನನ್ನ ಬ್ಲೌಸು? ಅಲ್ಲವಾ ದೀಪ, ಇದನ್ ಸಿಟಿ ಐತೇನ? ಹಾಂ, ಇಲ್ಲಿ ಜಂಪರ್ ಅಂತಾವ ಯಾರು ಹೊಲ್ಸ್ಕೊಳಂಗಿಲ್ಲವ. ಅಂತಾವ ಅಂತಾವ ಹೊಲಿತಾರ ನೋಡ, ಒಂದ್ ಪಟ್ಟಿವ ಎರಡು ಪಟ್ಟಿವ ಅಂತಾವ ಹೊಲ್ತಾ ಹೊಲ್ಸ್ಕೊತಾವ. ಪಟ್ಟಿ ಅಲ್ಲ ಪಾರಕಾದ ಟೆಕ್ಸ್ ಅಂತಾರ ಅವಕ್ಕ, one tex four tex. Aunty, ನಿಮ್ಗೆ ಯಾವ ಥರ ಹೊಲಿಯಕ್ಕೆ ಬರತ್ತೆ? ನೋಡವ, ನಂಗೆ ಕಟೋರಿ ಬ್ಲೌಸ, ಒನ್ ಟೆಕ್ಸ್ ಬ್ಲೌಸ ಮತ್ತು ನಾಲ್ಕು ಟೆಕ್ಸ್ ಬ್ಲೌಸ ಅಷ್ಟೇ ಬರ್ತಾವ. ಹಾಂ ಹೌದಾ, ಸರಿ ಬಿಡಿ. ಅತ್ತೆ, ನಾನು ಹೇಳೋ ಥರ ಅವ್ರಿಗೆ ಬ್ಲೌಸ್ ಹೊಲಿಯಕ್ಕೆ ಬರಲ್ವಂತೆ, ಇವಾಗ ಏನು ಮಾಡೋದು? ಇರ್ಲಿ ಬಿಡಮ್ಮ, ನನ್ನ ಮಗ ಬರಲಿ, ಅವ್ನ್ಗೆ ಯಾವಾಗ ಸುಟ್ಟಿ ಇರತ್ತಲ್ಲ ಅವಾಗ ನೀನ ಮತ್ತು ಅವ ಹೋಗಿ ಬರ್ರಿ. ಹಾಂ, ಸಿಟಿಗೆ ಅಲ್ಲಿ ಹೋಗಿ ಬ್ಲೌಸ ಹೊಲಿಯಕ್ಕೆ ಹಾಕ್ ಬಾ, ಆಯ್ತಾ? ಹ್ಞೂ ಸರಿ ಅತ್ತೆ, ಆದ್ರೆ ನೀವೇ ಹೇಳ್ಬೇಕು ಅವ್ರಿಗೆ. ಆಯ್ತು ತಗೋಮ್ಮ, ನಾನೇ ಹೇಳ್ತೀನಿ. ಹ್ಞೂ ಸರಿ ಅತ್ತೆ. ಸತ್ತಕ ಆತ್ ತಗೋವ, ನಾವೇನು ಹೋಗ್ತೇವೆ. ಹಾಂ ಆಯ್ತಾಯ್ತು. ಸುಶೀನ್ ಕರ್ಕೊಂಡ್ ಬಾ ಮತ್ತೆ ಅಡ್ಡಾಡ್ಕೋತ ನಾಳೆ. ನಾಳೆ ಮಧ್ಯಾಹ್ನ ಖಾಲಿ ಇರ್ತಿಲ್ಲ, ಅವಾಗ ಕರ್ಕೊಂಡ್ ಬಾ ಸುಶೀನ, ಊರೆಲ್ಲ ನೋಡ್ಲಿದಾರ. ಈಗೇನ್ ಬ್ಯಾಡ, ಸಂಜೆ ಆಗೈತಿ, ನಿಮ್ಮದು ಕೆಲಸ ಇರ್ತಾವು. ಹ್ಞೂ ರಶಾಂತಕ್ಕ, ನಾ ಕರ್ಕೊಂಬಾ ನಮ್ಮ ಮನೆಗೆ, ಹೊಸದ್ ಹುಡುಗೈತಿ, ಊಟ ಮಾಡಿ ಹೋಗ್ಲಿ. ಆಯ್ತಾಯ್ತು, ಕರ್ಕೊಂಬರ್ತೀನಿ ತಗೋ. ಹಾ, ಊಟ ಅದು ಏನ್ ಬೇಡ, ಹಂಗ ಬಂದ್ ಭೇಟಿ ಹೋಗ್ತಾವ. ಹಾ ಆಯ್ತು ನೋಡುವ, ನಿಮ್ಮ ಇಷ್ಟ. ಆಯ್ತು ತಗೋರ ಶಾಂತಕ್ಕ, ಹೋಗ್ತಾವ, ಟೈಮ್ ಆಯ್ತು, ಹುಡುಗರು ಬರ್ತಾವ ಸಾಲಿಂದ. ಹಾ ಆಯ್ತಾಯ್ತು, ಹೋಗಿ ಹೋಗ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಕಮೆಂಟ್ ಮಾಡ್ರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you for watching.